ಹಾಯ್ ಎಲ್ರಿಗೂ ನಮಸ್ಕಾರ. ಒಂದು ಹೊಸ ಮೈಕ್ ತಗೊಂಡಿದ್ದೀನಿ ಅಮೆಜಾನ್ನಲ್ಲಿ. ಇದನ್ನು ಓಪನ್ ಮಾಡೋಣ ಅಂತ.
ಇವಾಗ ನಾನು ಮಾತಾಡ್ತಾ ಇರೋದು ಬಂದು ಇದೇ ಮೈಕಲ್ಲಿ. ಇಷ್ಟು ಡಿಸ್ಟೆನ್ಸ್ ಅಲ್ಲಿ ಇದು ಎಷ್ಟು ಕ್ಲಾರಿಟಿ ಕೊಡುತ್ತೆ ಅಂತ ಚೆಕ್ ಮಾಡಬೇಕು. ನಾನು ಇನ್ನೂ ಚೆಕ್ ಮಾಡಿಲ್ಲ. ಇವರೊಂದು ವಾರಂಟಿ ಕಾರ್ಡ್ ಕೊಟ್ಟಿದ್ದಾರೆ. ಇದರಲ್ಲಿ ಸ್ಕ್ಯಾನ್ ಮಾಡಿಬಿಟ್ಟು ವಾರಂಟಿ ಕ್ಲೈಮ್ ಮಾಡ್ಕೋಬಹುದು. ಟೆಕ್ನಿಕಲ್ ಮತ್ತೆ ಮ್ಯಾನುಫ್ಯಾಕ್ಚರಿಂಗ್ ಇಶ್ಯೂಸ್ಗೆ 1 ಇಯರ್ ವಾರಂಟಿ. ಒಂದು ಯೂಸರ್ ಮ್ಯಾನುವಲ್ ಇದೆ, ಹೆಂಗೆ ಕನೆಕ್ಟ್ ಮಾಡಬೇಕು, ಹೆಂಗೆ ಯೂಸ್ ಮಾಡಬೇಕು, ಇದು ಪೂರ್ತಿ ಡೀಟೇಲ್ಸ್ ಇದ್ರಲ್ಲಿ ಕೊಟ್ಟಿದ್ದಾರೆ. ಟೈಪ್ ಸಿ ಪೋರ್ಟ್ ಮತ್ತೆ ಇದು 20 ಮೀಟರ್ಸ್ ಡಿಸ್ಟೆನ್ಸ್ ತನಕ ನಮ್ಗೆ ವಾಯ್ಸ್ ಕ್ಲಾರಿಟಿ ಸಿಗುತ್ತೆ ಅಂತ ಕೊಟ್ಟಿದ್ದಾರೆ. ಟೆಸ್ಟ್ ಮಾಡ್ಬೇಕು, ಒಂದ್ಸಲಿ ಔಟ್ ಸೈಡ್ ಹೋಗಿನೂ ಟೆಸ್ಟ್ ಮಾಡ್ತೀನಿ. ಮತ್ತೆ ಒಂದ್ಸಲಿ ಚಾರ್ಜ್ ಮಾಡಿದ್ರೆ 6 ಅವರ್ಸ್ ಬರುತ್ತೆ ಅಂತ ಕೊಟ್ಟಿದ್ದಾರೆ. ಬಟ್ 6 ಅವರ್ಸ್ ಬರುತ್ತಾ ಇಲ್ವಾ ಡೌಟು. ಆಮೇಲೆ ಚಾರ್ಜ್ ಹಾಕೊಂಡು ನೀವು ಇದನ್ನ ಯೂಸ್ ಮಾಡ್ಬೋದು ಅಂತ ಹೇಳಿದ್ದಾರೆ. ಬಟ್ ಚಾರ್ಜ್ ಹಾಕೊಂಡು ಯೂಸ್ ಮಾಡಕ್ಕಾಗಲ್ಲ, ಹಿಂಗೆ ಯೂಸ್ ಮಾಡಕ್ಕಾಗತ್ತೆ. ಆಮೇಲೆ ನಾನು ಆಕ್ಚುಲಿ ಡಿಜಿಟೆಕ್ ಮತ್ತೆ ಪೋರ್ಟ್ರೋನಿಕ್ಸ್ ಎರಡು ಬ್ರ್ಯಾಂಡ್ ನೋಡಿದೆ. ಎರಡು ಅಮೆಝಾನ್ ಅಲ್ಲಿ ಸೇಮ್ ಪ್ರೈಸ್ ಇದೆ, ಮತ್ತೆ ರಿವ್ಯೂಸ್ ಸೇಮ್ ಇತ್ತು, ಆಲ್ಮೋಸ್ಟ್ ಎರಡು ಸೇಮ್ ರಿವ್ಯೂಸ್ ಇತ್ತು. ಬಟ್ ನಂಗೆ ಪೋರ್ಟ್ರೋನಿಕ್ಸ್ ಇಂಡಿಯನ್ ಬ್ರ್ಯಾಂಡ್ ಅನ್ನೋದಕ್ಕೋಸ್ಕರ ತಗೊಂಡಿದ್ದೀನಿ. ಹೆಂಗ್ ವರ್ಕ್ ಆಗುತ್ತೆ ಅಂತ ನೋಡ್ಬೇಕು. ಇದೆ ಇವಾಗ ಸದ್ಯಕ್ಕೆ ನಾನು ಇವಾಗ ಓಪನ್ ಮಾಡಿ ನೋಡಿದವಾಗ ಇವಾಗ ಚೆನ್ನಾಗಿದೆ ತರ ನನಗೆ ಫೀಲ್ ಆಗ್ತಾ ಇದೆ. ವಾರಂಟಿ ಇರೋದಕ್ಕೋಸ್ಕರ ಏನು ಇಶ್ಯೂಸ್ ಇರಲ್ಲ, ಅಷ್ಟಿಲ್ದೆ ಅವ್ರು ವಾರಂಟಿ ಕೊಟ್ಟಿರಲ್ಲ, ಸೊ ಏನು ಇಶ್ಯೂಸ್ ಇರಲ್ಲ ಅಂತ ನಾನು ಅನ್ಕೋತೀನಿ. ತುಂಬಾ ಲೈಟ್ ವೇಟ್ ಇದೆ, ಸೊ ನಿಮ್ಗೇನು ಭಾರ ತರ ಫೀಲ್ ಆಗಲ್ಲ. ಫಸ್ಟ್ ಇಂಪ್ರೆಷನ್ ನಂಗೆ ಓಕೆ ತರಾನೇ ಇದೆ, ಚೆನ್ನಾಗಿದೆ ತರ ಇದೆ. ಮತ್ತೆ ಇದು 360 ಡಿಗ್ರಿ ಅಂದ್ರೆ ಈ ತರ ಯಾವ ತರ ನೀವು ರೊಟೇಟ್ ಮಾಡಿ ಮಾತಾಡಿದ್ರು ಕ್ಯಾಪ್ಚರ್ ಮಾಡುತ್ತೆ, ಒಂದೇ ಹತ್ರ ಇಟ್ಕೊಂಡಿರ್ಬೇಕು ತರ ಏನಿಲ್ಲ. ಒಂದ್ಸಲಿ ಔಟ್ ಸೈಡ್ ಹೋಗಿ ಚೆಕ್ ಮಾಡೋಣ ಯಾವ ತರ ಕೇಳಿಸುತ್ತೆ. ಆಚೆಗಡೆಗೆ ಗಾಳಿ ಸೌಂಡ್ ಎಲ್ಲ ಇರುತ್ತಲ್ಲ, ನಾನು ಟೆರಸ್ ಮೇಲೆ ಹೋಗ್ತೀನಿ, ಗಾಳಿ ಸೌಂಡ್ ಎಲ್ಲ ಇರುತ್ತಲ್ಲ, ಯಾವ ತರ ಕೇಳಿಸುತ್ತೆ ಅಂತ ಒಂದ್ಸಲಿ ಚೆಕ್ ಮಾಡೋಣ. ಇವಾಗ ಟೆರಸ್ ಮೇಲೆ ಇದೀವಿ. ಮೋಸ್ಟ್ಲಿ ಈ ಡಿಸ್ಟೆನ್ಸ್ ದಾಗ ನಾನು ನಾರ್ಮಲ್ ಮೊಬೈಲ್ದಾಗ ವಿಡಿಯೋ ಮಾಡಿದ್ದೆ ಅಂದ್ರೆ ವಾಯ್ಸ್ ಕೇಳಿಸ್ತಿರ್ಲಿಲ್ಲ ಕಂಪ್ಲೀಟ್ಲಿ. ನಾ ಚೆಕ್ ಮಾಡಿ ನೋಡೀನಿ. ಬಟ್ ಇದ್ರಾಗ ಹೆಂಗ್ ಕೇಳಿಸ್ತದ ಅಂತ ಹೇಳಿ ಇವಾಗ ನಿಮಗ್ ತೋರ್ಸಾತೀನಿ. ಮೋಸ್ಟ್ಲಿ ಕೇಳಿಸ್ತಿರ್ಬೋದು, ಕ್ಲಿಯರ್ ಇರ್ಬೋದು. ಆಮೇಲೆ ಟೆರಸ್ ಮೇಲೆ ಸ್ವಲ್ಪ ಗಾಳಿ ಎಲ್ಲ ಬಿಸಾತೈತಿ, ಅದ್ರದ್ದು ನಾಯ್ಸ್ ಏನ್ ಕೇಳ್ಸಾತಿಲ್ಲ ಅಂತ ನಾ ಅನ್ಕೊಂತೀನಿ. ಮತ್ ರೋಡ್ದಾಗೆಲ್ಲ ಗಾಡಿ ಓಡಾಡತವು, ಅದ್ರದ್ದು ಕೇಳ್ಸಾತಿಲ್ಲ ಸೌಂಡ್ ಅಂತ ನಾ ಅನ್ಕೊಂತೀನಿ. ನಾರ್ಮಲ್ ಮೊಬೈಲ್ದಾಗ ಮಾಡೋದಕ್ಕಿಂತ ಇದು ಕ್ಲಾರಿಟಿ ಇರ್ಬೋದು ಅಂತ ನಾ ಅನ್ಕೊಂತೀನಿ. ಇವಾಗ ಡಿಸ್ಟೆನ್ಸ್ ಎಷ್ಟ್ ಕವರ್ ಆಕೈತೆ ಅಂತ ನಾನು ಆ ಕಡೆ ತುದಿಗ್ ಹೋಗಿ ನಿಂತ್ಕೊಂಡ್ ನೋಡ್ತೀನಿ, ಎಷ್ಟು ಕ್ಲಿಯರ್ ಆಗಿ ಕೇಳಿಸ್ಬೋದು ಅಂತ ಚೆಕ್ ಮಾಡೋಣ.
ಇಷ್ಟು ಕೆಲ್ಸ ಆತೈತೆ, ಕೆಲ್ಸ ಆತಿರ್ಬೋದು ಅನ್ಕೊಂತೀನಿ ಈ ಡಿಸ್ಟೆನ್ಸಿಗೆ. ನಂಗೆ ಗೊತ್ತಿಲ್ಲ, ನಂಗೇನು ಇಷ್ಟು ಡಿಸ್ಟೆನ್ಸ್ ಏನ್ ಬೇಡ ಆಕ್ಚುಲಿ ವಿಡಿಯೋಸ್ ಮಾಡಕ್ಕೆಲ್ಲ. ನನ್ಗೇನ್ ಇದು ಇಷ್ಟು ಡಿಸ್ಟೆನ್ಸ್ ನೆಸೆಸಿಟಿ ಇಲ್ಲ, ಬಟ್ ಓಕೆ ಈ ಡಿಸ್ಟೆನ್ಸ್ ಕೆಲ್ಸ ಆತಿರ್ಬೋದು ಅಂತ ನಾ ಥಿಂಕ್ ಮಾಡ್ತೀನಿ. ನನಗ್ ಗೊತ್ತಿಲ್ಲ ಅದ್ ರೆಕಾರ್ಡ್ ಆಗತೈತಿ, ಕೆಲ್ಸ ಆತೈತಿ ಇಲ್ಲ ಅಂತ ಹೇಳಿ. ಆಮೇಲೆ ಸ್ವಲ್ಪ ವಾಕ್ ಮಾಡ್ಕೊಂತ ಮಾತಾಡಬೇಕಾದ್ರೆ ವಾಯ್ಸ್ ಬ್ರೇಕ್ ಆಕೇತೋ ಏನ ಹೆಂಗ್ ಆಕೇತಿ ಗೊತ್ತಿಲ್ಲ, ಒಂದ್ಸಲಿ ಚೆಕ್ ಮಾಡ್ಬೇಕು. ನಾನು ಇದೇ ಫಸ್ಟ್ ವಿಡಿಯೋ ಮಾಡತ್ತೀನಿ, ಕೇಳಿಸ್ತಿರ್ಬೋದು ನಿಮ್ಗೂ ಅಂತ ಅನ್ಕೊಂತೀನಿ. ಇದು ಇಷ್ಟು ರಿವ್ಯೂ ಆಗಿತ್ತು. ಅಷ್ಟು ಟೆಕ್ನಿಕಲ್ ನಾಲೆಡ್ಜ್ ನನ್ಗೇನಿಲ್ಲ, ಬಟ್ ನಾ ಹೊಸಾಗಿ ತಗೊಂಡೇನಿಲ್ಲ, ಸ್ವಲ್ಪ ಯಾರಿಗಾರ ಹೆಲ್ಪ್ ಆಗ್ಬೋದು ಅಂತ ವಿಡಿಯೋ ಮಾಡತ್ತೀನಿ. ಅಂದ್ರೆ ನಂಗೆ ಪ್ರೈಸ್ ಕಡಿಮೆ ಒಳಗ್ ಬೇಕಿತ್ತು. ಸುಮ್ನೆ ನಂಗ ಇವಾಗ ಓವರ್ ಸಾವಿರ ಸಾವಿರ ಗಟ್ಲೆ ರೊಕ್ಕ ಎಲ್ಲ ಹಾಕಿ ತಗೊಳ್ಳೋ ಅಂತದೇನ್ ಇದು ಇರ್ಲಿಲ್ಲ. ಅಷ್ಟು ದುಡ್ಡು ನನ್ನ ಹತ್ರ ಇಲ್ಲ ಫಸ್ಟ್ ಆಫ್ ಆಲ್. ಆಮೇಲೆ ಅಷ್ಟು ಏನು ಇನ್ವೆಸ್ಟ್ಮೆಂಟ್ ಮಾಡಿ ವಿಡಿಯೋ ಮಾಡೋದು ನಂಗೇನ್ ಈಗ ಸ್ಟಾರ್ಟಿಂಗ್ ಸ್ಟೇಜ್ ಒಳಗನ ಅದು ಓಕೆ ಅಂತ ಅನ್ನಿಸ್ಲಿಲ್ಲ. ಅದಕ್ಕೋಸ್ಕರ ನಾನು ಬಜೆಟ್ ಬಾಳ್ ಕಡಿಮೆ ಇರ್ಬೇಕಂತ ಹೇಳಿನ ನಾನು ಅದೆರಡು ಬ್ರ್ಯಾಂಡ್ ನೋಡಿ ಇದನ್ ಚೂಸ್ ಮಾಡೀನಿ. ಅಂದ್ರೆ ಇದಕ್ಕಿಂತ ಕಡಿಮೆ ಪ್ರೈಸ್ದು ಇದಾವ ಆನ್ಲೈನ್ದಾಗ ಬಾಳ ಅದಾವು, 300, 400, 500 ಒಳಗನ ಬಾಳ ಇದಾವ. ಬಟ್ ನಂಗ್ ಗ್ಯಾರಂಟಿ ಇಲ್ಲ, ವಾರಂಟಿ ಇಲ್ಲ. ತಗೊಂಡ್ ಬಂದ ಈಗ ಹಿಂಗ್ ಒಂದ್ಸಲಿ ಮಾತಾಡಿ ಆಫ್ ಆಗ್ಬಿಡ್ತಂದ್ರ ಯಾರನ್ ಕೇಳೋದು ಯಾರನ್ ಬಿಡೋದು. ಅದ್ರ ಸಂಬಂಧ ನಾನು ಇದು ಚೂಸ್ ಮಾಡೀನಿ. ಚಲೋ ಐತಿ, ನನ್ ಪ್ರಕಾರ ನೋಡೋದಾದ್ರೆ ಚಲೋ ಐತಿ ಅಂತ ನನ್ಗ ಅನಸ್ತತಿ, ತಗೋಬೋದು. ಮತ್ತೆ ಇದ್ರದ್ದು ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಆಗಿ ಹಾಕಿರ್ತೀನಿ. ಇದ್ರಿಂದ ನಂಗೇನ್ ಅದ್ ನಾನೇನ್ ಮಾರ್ಕೆಟಿಂಗ್ ಏನು ಮಾಡತ್ತಿಲ್ಲ, ಬಟ್ ನಿಮ್ಗ ವಿಡಿಯೋ ನೋಡಾದ್ಮೇಲೆ ನಿಮ್ಗ್ ಬೇಕಂತ ಅನ್ಸಿತ್ತು, ಈ ಕಣ್ ಬಾಳ್ ಕುಕ್ಕಾತವ್ರಿ ಬಿಸ್ಲಿಗೆ, ಬೇಕಂತ ಅನ್ಸಿತ್ತು ಅನ್ನೋದಾದ್ರೆ ನೀವು ಡಿಸ್ಕ್ರಿಪ್ಷನ್ ಲಿಂಕ್ ಐತಿ, ಒಂದ್ಸಲಿ ಚೆಕ್ ಮಾಡ್ಬೋದು ಅಮೆಝಾನ್ದಾಗ. Okay guys, bye.
ರೀಸೆಂಟಾಗಿ ನಾನೊಂದು ಮೊಬೈಲ್ ತಗೊಂಡಿದ್ದೀನಿ, ಸ್ಯಾಮ್ಸಂಗ್ ಆ್ಯಕ್ಚುಲಿ. ಅದರದ್ದು unboxing ವಿಡಿಯೋ ನಾನು ಇವಾಗ ಶೇರ್ ಮಾಡ್ತೀನಿ. ಮೊಬೈಲ್ ಮಾತ್ರ ತುಂಬ ಚೆನ್ನಾಗಿದೆ, ನಂಗೆ ತುಂಬ ಇಷ್ಟ ಆಯಿತು. ಬಟ್ ಸ್ಯಾಮ್ಸಂಗ್ ಬಗ್ಗೆ ನಾನು ತುಂಬ ಬ್ಯಾಡ್ ರಿವ್ಯೂಸ್ ಕೇಳಿದ್ದೀನಿ. ಬ್ಯಾಡ್ ರಿವ್ಯೂಸ್ ಅಂತಲ್ಲ, ನೆಗೆಟಿವ್ ರಿವ್ಯೂಸ್ ಒಂಥರ. ಅದಕ್ಕೆ ಇರೋ ಸ್ಪೆಸಿಫಿಕೇಷನ್ಸ್ಗೆ ಪ್ರೈಸ್ ಜಾಸ್ತಿ ಹೇಳ್ತಾರೆ, ಅದೇ ಸ್ಪೆಸಿಫಿಕೇಷನ್ಸಲ್ಲಿ ನಮಗೆ ಬೇರೆ ಮೊಬೈಲ್ಸ್ನೂ ಸಿಗುತ್ತೆ, ಆ ಥರ ಎಲ್ಲ ನಾನು ತುಂಬ ಕೇಳಿದ್ದೀನಿ. ಈ ಮೊಬೈಲ್ ತೊಗೊಳಕ್ಕಿಂತ ಮುಂಚೆ ನಾನು ಸ್ಯಾಮ್ಸಂಗ್ ಯೂಸ್ ಮಾಡಿದ್ದೀನಿ. ನನಗೆ ನಾರ್ಮಲಾಗಿ ಅದಕ್ಕೆ ಮುಂಚೆ ಯೂಸ್ ಮಾಡಿರೋ ಬೇರೆ ಬ್ರ್ಯಾಂಡ್ಸ್ಗಳು ರೆಡ್ಮಿ, ಪೋಕೋ ಇದೆಲ್ಲದಕ್ಕಿಂತ ನನಗೆ ಸ್ಯಾಮ್ಸಂಗ್ ಯೂಸ್ ಮಾಡುವಾಗ ಸ್ವಲ್ಪ ಏನೋ ಫೀಲಿಂಗ್ ಚೆನ್ನಾಗಿ ಅನಿಸ್ತು. ಅಂದರೆ ನಿಮಗೆ ನಾರ್ಮಲ್ ಬೇರೆ ಮೊಬೈಲ್ ಯೂಸ್ ಮಾಡುವಾಗ ನನಗೆ ಸುಮ್ಮನೆ ಏನೋ ಒಂದು ಮೊಬೈಲ್ ಇಟ್ಕೊಂಡಿದ್ದೀನಿ, ಯೂಸ್ ಮಾಡ್ತಾಯಿದ್ದೀನಿ ಥರ ಫೀಲ್ ಆಗ್ತಾಯಿತ್ತು. ಬಟ್ ಸ್ಯಾಮ್ಸಂಗ್ ತೊಗೊಂಡಾವಾಗಲಿಂದ ಆ ಮೊಬೈಲ್ ಚೆನ್ನಾಗಿ ನೋಡ್ಕೋಬೇಕು ಥರ ಫೀಲ್ ಆಗ್ತಾಯಿದೆ ನನಗೆ, ಆ ಥರ ಅನಿಸ್ತಾ ಇದೆ. ಇವಾಗ ತೊಗೊಂಡಿರೋದು ಮೊಬೈಲ್ ಬಂದು samsung m55 5G.
ನನಗೆ ತುಂಬ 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 ಇಷ್ಟ ಆಯಿತು ಮೊಬೈಲು. ಒಂದು ಪ್ರಾಬ್ಲಮ್ ಏನಂದರೆ, ನಾನು ಮುಂಚೆ ಯೂಸ್ ಮಾಡಿರೋ ಹೋದು Samsung F14 5G, ಅದು ಬಂದು 6000 mAh battery ಇತ್ತು. ನಾನು 2 ಡೇಸ್ ಯೂಸ್ ಮಾಡ್ತಾಯಿದ್ದೆ ಆ ಮೊಬೈಲ್ನ. ಒಂದ್ಸಲಿ ಚಾರ್ಜ್ ಮಾಡಿದ್ರೆ 2 ಡೇಸ್ ಯೂಸ್ ಮಾಡ್ತಾಯಿದ್ದೆ. ಬಟ್ ಇದು 5000 mAh, one ಡೇನೂ ಯೂಸ್ ಮಾಡೋಕ್ಕಾಗಲ್ಲ. ಇದ್ರದ್ದು ಸ್ಟಿಕ್ಕರು ಕಿತ್ತಿಲ್ಲ ಇನ್ನೂ ಬ್ಯಾಕ್ ಸೈಡ್ದು. ಬ್ಯಾಕ್ ಸೈಡಿಂದ ನೋಡಿದ್ರೆ ಸಖತ್ತಾಗಿದೆ ಮೊಬೈಲ್ ಮಾತ್ರ. ಒಂದು ಏನು ತುಂಬ ಕಾಸ್ಟ್ಲಿ ಮೊಬೈಲ್ ಥರ ಅನಿಸುತ್ತೆ. ವೀಡಿಯೋ ಮತ್ತು ಫೋಟೋಸ್ ಎಲ್ಲ 4K ರೆಸೊಲ್ಯೂಷನ್ಸಲ್ಲಿದೆ. ಅದಕ್ಕೋಸ್ಕರ ನಾನು ಪ್ರಿಫರ್ ಮಾಡಿ ತೊಗೊಂಡಿರೋದು. ನನಗೆ ವೀಡಿಯೋ ಮತ್ತು ಫೋಟೋಗೆ ಕ್ವಾಲಿಟಿ ಜಾಸ್ತಿ ಬೇಕಿತ್ತು ಅಂತ. ಇದಕ್ಕೆ ಮುಂಚೆ ತೊಗೊಂಡಿದ್ದ ಮೊಬೈಲಲ್ಲಿ ಅಷ್ಟಿರಲಿಲ್ಲ, ಅದಕ್ಕೇ ಇದು ತೊಗೊಂಡಿದ್ದೀನಿ. ಇದ್ರದ್ದು ಒಂದೇ ಒಂದು ಪ್ರಾಬ್ಲಮ್ ನನಗೆ ಆಗಿರೋದೇನು ಅಂತಂದರೆ, ಚಾರ್ಜರ್ ಮತ್ತು ಸಪ್ರೇಟಾಗಿ ತೊಗೋಬೇಕಾಯಿತು. 45 ವ್ಯಾಟ್ ತನಕ ಇದು ಚಾರ್ಜಿಂಗ್ ಸಪೋರ್ಟ್ ಮಾಡುತ್ತೆ, ಸ್ಪೀಡ್ ಚಾರ್ಜಿಂಗ್ ಸಪೋರ್ಟ್ ಮಾಡುತ್ತೆ. ಬಟ್ 45 ವ್ಯಾಟು ನನ್ನ ಚಾರ್ಜರ್ ಬಂದು 4000 ಸಮಥಿಂಗ್ ಏನೋ ಇದೆ. ನನಗೆ ಅದು ಮತ್ತೆ ಎಕ್ಸ್ಟ್ರಾ ತೊಗೋಬೇಕು, ಅದೇ ಪ್ರಾಬ್ಲಮ್ ಆಗಿರೋದು. ಅದೊಂದು ಪ್ರಾಬ್ಲಮ್ ಬಿಟ್ಟರೆ ಸ್ಯಾಮ್ಸಂಗಲ್ಲಿ ನನಗೇನು ಬೇರೆ ಪ್ರಾಬ್ಲಮ್ ಇಲ್ಲ.
ಇದಿಷ್ಟು ನನ್ನ ಮೈಕ್ ಮತ್ತು ಮೊಬೈಲ್ನ review ಆಗಿತ್ತು. ಮೊಬೈಲ್ review ಮಾಡುವಾಗ ಮೈಕ್ ಕ್ಲಾರಿಟಿ ಚೆನ್ನಾಗಿರಲಿಲ್ಲ ಅಂತ ಮತ್ತೆ ಕಮೆಂಟ್ ಮಾಡಬೇಡಿ. ಮೊಬೈಲ್ review ಮಾಡುವಾಗ ನಾನು ತುಂಬ ಮೆಲ್ಲಗೆ ಮಾತಾಡ್ತಾ ಇದ್ದೆ ಅನ್ನೋದಕ್ಕೋಸ್ಕರ ಆ ಥರ ಕ್ಯಾಪ್ಚರ್ ಆಗಿದೆ ಅಷ್ಟೇ. ಆ್ಯಂಡ್ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ. Thank you so much. Bye bye.